ಸಭೆ ಈಗೇನ ನಮ್ಮ ಸಾಮಾಜಿಕ ಪರಿಶೋಧನೆ ವರದಿ ನಿಮಗೆ ತೃಪ್ತಿ ಆಗಿಲ್ಲ.
ಆಗಿಲ್ಲ.
ಅದು ಕರೆಕ್ಟ್ ಒಂಬತ್ತು ಗಂಟೆಗೆ ಬರ್ಬೇಕ್ರಿ, ಇಲ್ಲಿ ಹನ್ನೊಂದು ಗಂಟೆಗೆ ಬಂದ್ರೆ ಯಾರು ಜನ ಇರಲ್ಲ.
ಇನ್ನೊಂದು ಸಲ ಗ್ರಾಮ ಸಭೆ ಕರೆ
ಇದೇ ತರ ಸಭೆ ಮಾಡಿರಿ.
ಆಗ್ಯದ ಇಲ್ಲ?
ಆಗಿಲ್ಲ.
ಆಗಿಲ್ಲ ಅಂತಂದ್ರೆ ಸಭೆ ಈಗೇನ ನಮ್ಮ ಸಾಮಾಜಿಕ ಪರಿಶೋಧನೆ ವರದಿ ನಿಮಗೆ ತೃಪ್ತಿ ಆಗಿಲ್ಲ.
ಆಗಿಲ್ಲ.
ಆಗ್ಯದ ಇಲ್ಲ?
ಆಗಿಲ್ಲ.
ಆಗಿಲ್ಲ ಅಂತಂದ್ರೆ ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೇನೆ. ಏನಾದ್ರೂ ವಿಶೇಷ ಸಾಮಾಜಿಕ ಪರಿಶೋಧನೆ
ಒಂದು ಸಲ ಇಲ್ಲ, ಏನೋ ಎರಡು ಸಲ.
ಇಲ್ಲ ಇಲ್ಲ, ಆಯ್ತು, ವಿಶೇಷ ಸಾಮಾಜಿಕ ಪರಿಶೋಧನೆ ಮಾಡೋಣ, ಓಕೆ.
ಅದು ಕರೆಕ್ಟ್ ಒಂಬತ್ತು ಗಂಟೆಗೆ ಬರ್ಬೇಕ್ರಿ, ಇಲ್ಲಿ ಹನ್ನೊಂದು ಗಂಟೆಗೆ ಬಂದ್ರೆ ಯಾರು ಜನ ಇರಲ್ಲ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಒಬ್ರು ಮಾತಾಡಿ. ನಾ ಹೇಳತ್ತಾ ನೀವು ಮಾತಾಡಿ.
ಡ್ಯೂಟಿ ಡ್ಯೂಟಿ ಎಷ್ಟಕ್ಕಾಯ್ತು ಅಷ್ಟು ಬರ್ಲೇಬೇಕು ಇಲ್ಲಿಗೆ.
ಆಯ್ತು ಸರ್, ನಾ ಹೇಳತ್ತಾ ನೀವು ಮಾತಾಡಿದ್ರೆ.
ಸರ್.
ಯಾರು ಇರ್ತಾರೆ ನೂರ ಬೇರೆ
ಆಯ್ತು ಸರ್, ಈಗ
ಹಾ, ಏ ಹೇಳ್ರಿ ಸರ್.
ವಿಡಿಯೋ ಸರಿ ಕರೆ ಹಂಗೆ. ಎಲ್ಲರೂ ಬರ್ರಿ ಇಲ್ಲಿ, ಪಂಚಾಯತ್ ಯಾರು ಇದ್ರೆ ಎಲ್ಲರೂ.
ಊರ್ ಮೆಂಬರ್ ಕರೆಕ್ಟ್ ಹೇಳ್ರಿ.
ಹಾ ಹಾ
ಏನೇನ್ ಮಾಡ್ಯಾರ ನಮ್ಗೆ ಗೊತ್ತಿಲ್ಲ ಅಂತ ನಾವು.
ಇದು
ಹುಣಸಗಿ ಮತ್ತು ಸುರಪುರ ತಾಲೂಕದಲ್ಲಿ ಹದಿನೆಂಟು ಪಂಚಾಯತಲ್ಲಿ ನಮ್ಮ ಬೈಲ್ಕುಂಟೆ ವರ್ಸ್ಟ್ ಪಂಚಾಯತ್.
ಹಾ ಸರ್. ಓಕೆ, ನೀವು
ಯಾವ ಕಾಮಗಾರಿ ಯಾವಕ್ಕೂ ಬಿಡ್ತಾ ಇಲ್ಲ. ಯಾಕಂದ್ರೆ ಪ್ರತಿಯೊಂದಕ್ಕೆ ಅಬ್ಜೆಕ್ಷನ್ ಇದೆ. ಅದ್ರ ಸಾಲ್ವ್ ಮಾಡದೆ ಒಂದು ವರ್ಷ ಪೂರ್ತಿ ಕಳೆದಿದ್ದೀವಿ. ನಾನು ಅಧ್ಯಕ್ಷ, ನಮ್ಮ ತಾಯಾರ ಅಧ್ಯಕ್ಷ ನಂತರ ಒಂದು ವರ್ಷದಿಂದ ಎಂಟನೇ ತಿಂಗಳಲ್ಲಿ ಅಧ್ಯಕ್ಷ ಇದೆ, ಎಂಟನೇ ತಿಂಗಳು ಮುಗಿತು.
ಹಾ.
ಇವತ್ತಿಗೂ ಕೂಡ ಸಂಬಳ ಆಗಿದೆ ಮತ್ತು ಯಾವುದೇ ಕಾಮಗಾರಿಗಳಾಗಿಲ್ಲ. ಈಗ ಹೇಳಿದ್ರೆ ಹನ್ನೊಂದು ಲಕ್ಷ, ಅದು ಹಿಂದೂ ನಾಲ್ಕು ಕೋಟಿ ಆದಾಗ ಬರೀ ಹನ್ನೊಂದು ಲಕ್ಷ ಖರ್ಚಾಗಿದೆ.
ಹೌದು ಹಾ.
ಯಾಕಂದ್ರೆ ಮುಂದೆ ಕೂಡ ಸಮಸ್ಯೆ ಆಗುತ್ತೆ.
ಹಾ.
ಹಂಗಾಗಿ ದಯವಿಟ್ಟು ನರೇಗಾದಲ್ಲಿ ಇವತ್ತು ನಾವು ಮಾಡೋರಂಗ ಮನೆಗೆ ನಾಲ್ಕು ಜನ ಆಗಿದ್ದೀವಿ.
ಹೌದು.
ನಾಲ್ಕು ಜನಕ್ಕೆ ಕಾಮಗಾರಿಗಳಿದೆ ಅಂದ್ರೆ ಟೆಂಡರ್ ಹೋಗ್ತಾರೆ ಕೇಳ್ತಾ ಇದ್ದಾರೆ. ಟೆಂಡರ್ ಹೋಗ್ತಾರೆ ಕೊಡಕ್ಕಾಗಲ್ಲ.
ಹಾ.
ಎಲ್ಲರೂ ನಮ್ಗೆ ಸಿಕ್ಕಾಪಟ್ಟೆ ಕೆಲಸ ಕೊಡಿ, ನಮ್ಮ ಮನೆ ನಾಲ್ಕು ಜನ ಅಣ್ಣ ಒಂದು ಮಾಡ್ತಾರೆ, ತಮ್ಮ ಒಂದು ಮಾಡ್ತಾರೆ, ಕಾಕ ಒಂದು ಮಾಡ್ತಾರೆ, ಮಗನೊಂದು ಮಾಡ್ತಾರೆ. ಆ ಥರ ಕಾಮಗಾರಿಗಳಿಲ್ಲ. ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋದ್ರೆ ಕಾಮಗಾರಿಗಳು ಸಿಗ್ತಾವ. ಅದು ಲೇಬರ್ ಹಾಕೊಂಡು ನಮ್ಮ ಮನೆಯವ್ರು ಇದ್ರೆ ನಾವು ಮಾಡ್ಕೋಬಹುದು. ಇಲ್ಲ ಪಬ್ಲಿಕ್ ವರ್ಕ್ ಇದ್ರೆ ಕಂಪಲ್ಸರಿ ಪಬ್ಲಿಕ್ಕೇ ಮಾಡ್ತಾರೆ, ಅದಕ್ಕೆ ನಾವು ಸಾಥ್ ಕೊಡ್ಬೇಕು ಅಷ್ಟೇ.
ಜಾಸ್ತಿ ವರ್ಕ್ಗಳು ವರ್ಕ್ಗಳು ಏನಾದ್ರು ಎಮ್ ಎಲ್ ಎಂ ಪಿ ಕಡೆ ಫೋನ್ ಮಾಡ್ತಂತ ಹೇಳಿದ್ರು ಗೌಡ ಅಧ್ಯಕ್ಷ ಅವ್ರು ಹೇಳಿದ್ರು.
ಹಾಂ ಸರ್.
ನಾವು ಯಾಕೆ ಮಾಡಿಸ್ತೀವಿ ಅಂತಂದ್ರ ಈಗ ಗೃಹ ಯೋಜನೆ ಮಾಡ್ತಾರಲ್ಲ, ಪ್ಲಾನ್ ಮಾಡೋ ಟೈಮ್ನಾಗ ಈ ತರ ಸಾರ್ವಜನಿಕ ನಮ್ಮ ಊರ್ ಬಂದು ನಮ್ಮೂರ ಮಾಡ್ಕೊಂಡು ಹೋಗ್ಬೇಕು.
ಹೌದು, ಹೌದು. ಹಾ.
ಎಲ್ಲೇನು ಕುಂತು ಪ್ಲಾನ್ ಮಾಡಿದಾಗ ನಾವು ಯಾರ ಕೈಲಿ ಸಮಯ ಯಾರ ಅಧಿಕಾರಿಗಳು ಎಲ್ಲರೂ ಇನ್ವಾಲ್ವ್ ಇರ್ತಾರೆ.
ಹಾಂ ಸರ್.
ಮತ್ತೆ ಅಂತ ಆ ಟೈಮ್ನಾಗ ನಮ್ಗೆ ಯಾರು ಬೇಕಿರ್ತಾರೆ ಅವ್ರ ಕೈಲಿ ನಿಲ್ಸಿರ್ತೀವಿ.
ಇಲ್ಲ, ಇಲ್ಲ, ಒಂದ್ ಸೆಕೆಂಡ್ ಉತ್ತರ ಕೊಡ್ತೀನಿ ಸರ್.
ಅಷ್ಟೇ, ಮತ್ತೇನಿಲ್ಲ.
ಈಗ ನರೇಗಾ ಪ್ಲಾನ್ ಮಾಡಬೇಕಾದ್ರೆ ಜನರಿಗೆ ಕ್ಲಿಯರ್ ಆಗಿ ಸರ್, ನೀವು ಮೀಡಿಯಾದಲ್ಲಿ ಇದ್ರೆ ನಿಮ್ಗೆ ಅದ್ರ ಬಗ್ಗೆ ನಾಲೆಜ್ ಇದೆ ಅಂತ ನಾನು ಕೇಳ್ತಾ ಇದ್ದೀನಿ.
ಹ್ಮ್.
ಪ್ಲಾನ್ ಮಾಡ್ಬೇಕಾದ್ರೆ ಯಾರು ಇರ್ತಾರೆ?
ಸರ್.
ಫಸ್ಟ್ ನೋಟ್ ಮಾಡ್ಕೊಳ್ಳಿ, ಬಿಡಿ ನೋಡ್ಕೊಳ್ಳಿ. ಪ್ಲಾನ್ ಮಾಡ್ಬೇಕಾದ್ರೆ ಯಾರು ಇರ್ಬೇಕು?
ಪ್ಲಾನ್ ಪ್ರೊಸೀಜರ್
ಹ್ಮ್ ಹೇಳ್ರಿ, ಯಾಕಂದ್ರೆ ಗೊತ್ತಾಗ್ಬೇಕು ಜನರಿಗೆ, ಗೊತ್ತಿಲ್ಲ ಅದ್ರ ಬಗ್ಗೆ.
ಪ್ರೊಸೀಜರ್ ಎಲ್ಲರಿಗೂ ಗೊತ್ತು.
ಎಲ್ರು ಗೊತ್ತದ, ನೀವು ಇನ್ನೊಂದು ಟೈಮ್ ಹೇಳ್ರಿ.
ಹೇಳ್ರಿ, ಹೇಳ್ರಿ, ಅಂದ್ರೆ ಜನರಿಗೆ ಗೊತ್ತಾಗ್ಲಿ, ಯಾವ್ದಾರು ಮುಚ್ಚಿಡೋದು ಬೇಡ.
ರೂಲ್ಸ್ ಎಲ್ಲರಿಗೂ ಗೊತ್ತಿರ್ತದ. ಎಷ್ಟು ಮಟ್ಟಿಗೆ ಅದನ್ನ ಅವ ಉಲ್ಲಂಘನೆ ಮಾಡ್ಕೊಂಡ್ ಪ್ರಯತ್ನ ಮಾಡ್ತಾರೆ ಜನ.
ಅದೇ ಆಗ್ಬಾರ್ದು.
ಯಾರಿಗೆ ಯಾರಿಗೆ ಈಗ ಉದ್ಯೋಗ ಖಾತ್ರಿ ಆರಂಭ ಹದಿನೈದು ವರ್ಷ ಆಯ್ತು, ಎಲ್ಲರಿಗೂ ಗೊತ್ತಿದೆ ಲೇಬರೇ ಮಾಡ್ಬೇಕಂತ, ಹೌದಾ? ಎಷ್ಟು ಮಂದಿ ಶಿಕ್ಷಣ ಕಡೆ ತಂದಿರಿ, ಎಷ್ಟು ಮಂದಿ ಲೇಬರ್ ತೊಗೊಂಡ್ರಿ ಒಟ್ಟು ಎಲ್ಲ ಎಲ್ಲ
ಹೇಳಿದ್ರಿ, ಅದ್ರ ಬಗ್ಗೆ ಬೇಡ. ಈಗ ನಿಮ್ಮದು ಪ್ಲಾನ್ ಮಾಡ್ಬೇಕಾದ್ರೆ
Plan ಮಾಡಕ್ಕಾದ್ರೆ
ಹಾ, ಸರಿ ಸರಿ.
ಅವ್ರು ಕೇಳಿರೋ ಕ್ವಶನ್ ಉತ್ತರ ಕೊಡ್ಬೇಕು ಅಷ್ಟೇ, ಉಳ್ದಿದ್ದು
ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯ ದಿನಾಂಕದ ನಂತರ ನಮಗೆ ಆಗಿರ್ತಕ್ಕಂಥ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಒಂದು ದಿನಾಂಕಗಳನ್ನು ಫಿಕ್ಸ್ ಮಾಡ್ತಾರೆ. ಆಮೇಲೆ ಈ ವರ್ಷ ನಾವೇನು ಖರ್ಚು ಮಾಡಿವಲ್ರಿ, ಅದಕ್ಕೆ ಶೇಕಡ ಹತ್ತರಷ್ಟು ಹೆಚ್ಚಿನ ಒಂದು ಮ್ಯಾಂಡೇಜನ್ನು ಕ್ರಿಯೇಟ್ ಮಾಡಿ ಈ ವರ್ಷ ಒಂದು ಲಕ್ಷ ಖರ್ಚು ಮಾಡಿದ್ರೆ ಒಂದು ಲಕ್ಷ ಹತ್ತು ಸಾವಿರಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅಂದರೆ ಕಳೆದ ಬಾರಿ ನಾವು ಏನು ಕೆಲಸ ಮಾಡಿದ್ರೆ ಅದು ಪ್ರಗತಿಗೆ ಶೇಕಡ ಹತ್ತರಷ್ಟು ಸೇರಿಸ್ಕೊಡ್ತಾರೆ. ಅಷ್ಟು ಮ್ಯಾಂಡೇಜಿಗೆ ಇಲಾಖಾವಾರು ಹಂಚ್ತಾರೆ. ಒಂದು ತೋಟಗಾರಿಕೆ ಇಲಾಖೆ ಎಷ್ಟು, ಅರಣ್ಯ ಇಲಾಖೆ ಗ್ರಾಮ ಪಂಚಾಯತಿಗೆ ಎಷ್ಟು, ಎಲ್ಲ ಎಲ್ಲ ಇಲಾಖೆಗಳಿಗೆ ಸ್ವಲ್ಪ ಮ್ಯಾಂಡೇಜ್ ಹಂಚ್ತಾರೆ.
ಏ ಅಣ್ಣ,
ನಾವು ಇಷ್ಟು ವರ್ಷಗಳ ಕಾಲ ನಾವೇನು ಮಾಡ್ತೀವಿ, ಎಲ್ಲ ಎಲ್ಲ ಆರು ಇಲಾಖೆ ಅವರೇ ಮಾಡ್ಕೊತೀವಿ. ಬಟ್ ಈ ವರ್ಷ ಎಲ್ಲ ಗ್ರಾಮ ಪಂಚಾಯತಿ ಬರ್ತಕ್ಕ ಎಲ್ಲ ಇಲಾಖೆಗಳು ಒಂದೇ ನಾವು ಯೋಜನೆ ಕ್ರಿಯೋಜನೆ ಸಿದ್ಧಪಡಿಸ್ತೀವಿ. ಕ್ರಿಯೋಜನೆ ಸಿದ್ಧಪಡಿಸೋಕೆ ಮುಂಚೆ ನಾವು ಎಲ್ಲ ಹಳ್ಳಿಗಳಿರ್ತಕ್ಕಂಥ ಊರಿನೊಳಗೆ ಮಾಹಿತಿ ಕೊಡ್ತೀವಿ. ಏನಂತ ಇಂಥ ದಿನ ಈ ವಿಷಯ ಕುರಿತಂತೆ ಸಭೆ ನಡೀತದ.
ಯಾವಾಗ ಯಾವಾಗ ಕೊಟ್ರಿ ಸರ್? ಯಾವಾಗ ಕೊಟ್ರಿ ಸರ್? ಯಾವಾಗ ಕೊಟ್ರಿ ಸರ್? ಯಾವಾಗ ಕೊಟ್ರಿ ಸರ್?
ಇದು ಎಲ್ಲರನ್ನ ಸಮಕ್ಷಮ ಕರೆದು ಏನೋ ಪ್ಲಾನ್ ಮಾಡ್ತೀವಿ ಅಂತ ನೀವು ಹೇಳಿದ್ರಲ್ಲ ಸರ್, ಆದೇಶ ಹೊಸದಾಗಿ ಇದೇ ಫಸ್ಟ್ ಟೈಮ್ ರೂಲ್ಸ್ ಮಾಡ್ತೀವಿ, ಇದು ಮೊದಲಿಂತಾನೆ ಇತ್ತು ಸರ್. ಇದು ಮೊದಲಿಂದ ಸರ್.
ಲಾಸ್ಟ್ ಟೈಮ್ ಬೈಕುಂಟೆ ಒಂದು ಇದು ಇದೇ ತರ ಸಭೆ ಮಾಡಿರಿ, ಬೈಕುಂಟೆ ಮಾಡಿ ನೀವು ಪ್ಲಾನ್ ಮಾಡಿರಿ. ಇಲ್ಲಿ ನಂಬಲ್ಲಿ ಏನು ಯಾರಿಗೇನು ಗೊತ್ತದ ಪ್ಲಾನ್ ಮಾಡಿದ್ದು?
ಮೆಂಬರ್ಗೆ ಗೊತ್ತಿಲ್ಲ ಅಂತ ನೀವು ಮೆಂಬರ್ ಹಾಕೊಂಡು ಮೂರು ಮೆಂಬರ್ ಅವ್ರಿಗೆ.
ಅಲ್ಲೇ ಅಲ್ಲಿ ಒಬ್ರು ಮೆಂಬರ್ ಇದಾರೆ. ಪ್ಲಾನ್ ಮಾಡೋದು ಏನಾರು ಹೇಳ್ಯಾರೇನ್ರಿ ನಿಮಗೆ? ಬರ್ರಿ, ಇಲ್ಲಿ ಮುಂದೆ ಬರ್ರಿ.
ಮೂರ್ ದಿನ ಅಲ್ಲ, ವರ್ಕ್ನ ಆಗಿಲ್ಲ.
ಯಾರ ಮೇಲೆ?
ಈಗ ಅವ್ರು ಹೇಳ್ಯಾರಲ್ಲ ವರ್ಕ್, ಮತ್ತೆ ನೀವು ನೋಡ್ರಿ ಇಲ್ಲ, ಮತ್ತೆ ಅದು ಪೇಮೆಂಟ್ ಆಗ್ಯದನ್ರಿ?
ಪೇಮೆಂಟ್ ಆಗೈತ್ರಿ. ಹಾ, ಯಾಕೆ ಕೇಳೋದು ನೀವು ಕೇಳ್ಬೇಕು.
ಯಾರು ಇದ್ದಿಲ್ಲ ನಾವು.
ಇದ್ದ ಇದ್ದ
ಇಲ್ಲ ಇಲ್ಲ ಇಲ್ಲ, ಇವ್ರು ಇದ್ದಿಲ್ಲ, ಇವ್ರು ಇದ್ದಿಲ್ಲ. ಈ ವರ್ಷ ಬಂದ್ರೆ ಹೋದ ವರ್ಷದಿಂದ ಯಾರು?
ಮತ್ತೆ ಕಡಗ ಕಡದ್ರಾಳ ಗ್ರಾಮದ ಚರಂಡಿ ಹೂಳೆತ್ತುವುದು.
ಏನಾಯ್ತಳ?
ಇದಕ್ಕೆ ಪಾವತಿಯಾದ ಮೊತ್ತ ಅರವತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೇಳು. ಮತ್ತೆ ಬೊಮ್ಮಗುಡ್ಡ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಬಣ್ಣ ಹಚ್ಚುವುದು.
ಎಷ್ಟ್ರಿ?
ಪಾವತಿಯಾದ ಮೊತ್ತ ಅರವತ್ತೈದು ಸಾವಿರದ ಒಂದೂರ ಮೂವತ್ತು.
ಅರವತ್ತೈದು ಅರವತ್ತೈದು ಸಾವಿರದ ನೂರ ಮೂವತ್ತೇನೋ.
ಐದು ಲೀಟರ್ ಬಣ್ಣಕ್ಕೆ ಅರವತ್ತೈದು ಸಾವಿರ ಅಲ್ಲ ಸರ್?
ಹಾಂ.
ರೇಟ್ ಜಂಪ್ ಆಗಿದೆ.
ಮತ್ತೆ ಹಣಮಸಾಗರ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಬಣ್ಣ ಹಚ್ಚುವುದು.
ಸರ್, ಎಷ್ಟು ರೀ ಅದು?
ಐದು ಲೀಟರ್ ಬಣ್ಣ.
ಅರವತ್ತೈದು ಸಾವಿರದ ಒಂದೂರ ಮೂವತ್ತು.
ಸಾಹೇಬ್ರೆ, ಹೌದ್ರಿ?
ಏ ಸರ್, ಇಲ್ಲೇ ಮಾತಾಡ್ಬೇಡ್ರ.
ಈ ಸತ್ರ ಊರಾಗ ಬೋರಿನ್ಕಿಂತ ಇದಂತ ಅಂಗನವಾಡಿಗೆ ಬಣ್ಣ ಹಚ್ಚೋದ್ ಅವಶ್ಯಕತೆ ಇತ್ತ? ಅಲ್ಲ, ಅವಶ್ಯಕತೆ ಇತ್ತ? ಜನರು ಹೇಳಿದ್ರ ನಿಮ್ಗೆ ಅವಶ್ಯಕತೆ ಬಣ್ಣ ಹಚ್ಚೋದ್ ಅವಶ್ಯಕತೆ ಇತ್ತಂತ ಯಾರು ನಿಮ್ ಬಂದ್ ಪಂಚಾಯತ್ಗೆ ಅರ್ಜಿ ಕೊಟ್ಟು ಬೋರ್ ಬೋರಿನ ನೀರೆಲ್ಲ ಎಸಿ ಮಾಡಿ ಎಲ್ಲರೂ ಒಯ್ಕೊಂತಾರ. ಆ ಬಣ್ಣ ಹಚ್ಚೋದ್ ಹರ್ಕತ್ ಇತ್ತಂತ ಸರ್. ಅಲ್ಲ, ನೀವು ಕೊಟ್ಟು ಕೊನೆ ಅವ್ರಿಗೆ ರೊಕ್ಕ ಕೊಡ್ತಿರಲ್ಲ, ಅದು ಹರ್ಕತ್ತಿತ್ತ? ನಿಮ್ಗೆ ಯಾರೋ ಬಂದು ಅರ್ಜಿ ಕೊಟ್ಟಿದ್ರ ಅಂಗನವಾಡಿಗೆ ಬಣ್ಣ ಮಾಡಂತೇಳಿ? ಅದೇ ಇದೇ ವರ್ಷ
ಆ ರೋಡ್
ಅವಶ್ಯಕತೆ ಇತ್ತಾನ ಹೇಳ ಜನರಿಗೆ. ಯಾರೋ ಬಂದು ಅರ್ಜಿ ಕೊಟ್ಟಿದ್ರ ನಿಮ್ಗೆ?
ಪ್ಲಾನ್ ಮಾಡುವಾಗ ಮತ್ತೆ ಎಕ್ಸ್ಪೆಂಡಿಚರ್ ಮಾಡುವಾಗ ಪಿ ಡಿ ಬೇರೆ ಬೇರೆ ಅವರು ಅದು ಮಾಹಿತಿ ಹೇಳ್ತಾರೆ.
ಅಲ್ರಿ, ಊರಾಗ ಅವಶ್ಯಕತೆ ಇದ್ದು ಮಾತ್ರ ಕೆಲಸ ಮಾಡ್ಬೇಕು. ಅಂಗನವಾಡಿ ಬಣ್ಣ ಏನು ಹರ್ಕತ್ತ ಇದೆ, ಹೋಗ್ಯದ ಈಗ ಮಳೆ ಬಂದ ಮತ್ತೆ ಹೋಗ್ಯದ ಈಗ.
ಮುಂದ್- ಒಟ್ಟ ಮುಂದೆ ಕಳ್ಸ.
ಸೋಮಪ್ಪ ಮಾನಪ್ಪ ಮನೆಯಿಂದ
ಈ ವರ್ಷದಂತ ಈ ವರ್ಷ ಮಾಡ್ರಂತ.
ಮಣಿಯವರ ಮನೆಯವರೆಗೆ, ರಾಜವಾಳ ತಂಡ ಗ್ರಾಮದ ಸೋಮಪ್ಪ ಮಾನಪ್ಪ ಮನೆಯಿಂದ ಮಣಿಯವರ ಮನೆಯವರೆಗೆ ಮರಂ ರಸ್ತೆ ಅಭಿವೃದ್ಧಿ.
ಎಷ್ಟು?
ರಾಜವಾಳ ತಂಡ.
ಎಲ್ಲ ಅರವತ್ತೇ ಅರವತ್ತೇ.
ಅಲ್ಲ, ಅವಶ್ಯಕತೆ ಇದ್ದದ್ದು ಮಾಡ್ಬೇಕು. ನಿಮ್ ರೂಲ್ಸ್ ಪ್ರಕಾರ ಏನ್ ತಮ್ಮ ಮನ್ಸಿಗೆ ಯಾವ್ದು ಅವ್ರು ಅನ್ಸ್ತದೆ ಅದು ಮಾಡ್ಬೇಕಂತ ನಾ ಕೇಳ್ತೀನಿ.
ದುಡ್ಡು ಬರುತ್ತಲ್ರಿ ಅದ್ರೊಳಗ, ಇದ್ರೊಳಗ ದುಡ್ಡು ಬರಲ್ಲ.
ಬೇಡ ಸರ, ನೀವು ಸ್ವಲ್ಪ ನಿಂದ್ರಿಸ್ರಿ. ಈಗ ಆ ಕೆಲಸಗಳ ಅವಶ್ಯಕತೆ ಇದ್ದದ್ದು ಮಾಡ್ಬೇಕು, ಏನ್ ಅವ್ರಿಗೆ ಅನುಕೂಲ ತಕ್ಕಂಗೆ ಮಾಡಿಕೊಡ್ತೀರಿ? ಹಾ, ಯಾರ್ಯಾಕಿಲ್ಲ ಈ ಸಲ ಪೇಮೆಂಟ್ ಇವ್ರ ಕೈ ಮ್ಯಾಗ ಆಗ್ತದಲ್ಲ.
ಹೌದು.
ಇವ್ರ ಕೈ ಮ್ಯಾಗ ಪೇಮೆಂಟ್ ಕೊಡ್ತಾರಲ್ಲ ಈಗ.
ಸರ್.
ಅಂದ್ರೆ ಹೋದ ವರ್ಷ ಅಂದ್ರೆ ಬಣ್ಣ ಮಾಡಿಲ್ಲ.
ಹೌದ್ರಾ?
ಹಾ ಮಣ್ಣ ಸರ್, ಹೋದ ಅದಕ್ಕೆ ನಾನು ಹೇಳಕ್
ಹೋದ ವರ್ಷ ಆದ್ರ ಬಣ್ಣ
ಹೌದಾ? ಮೊನ್ನೆ ಬಿಡ್ದಲ್ಲ ಪೇಂಟ್.
ನಾವು ಡೇಟ್ ಹೇಳ್ತೀನಿ, ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಅವಾಗ ಆಗ್ಯದ ಇಲ್ಲ?
ಆಗಿಲ್ಲ, ಆಗಿಲ್ಲ. ರಾಜ್ವಾಲ್ ರಾಜ್ವಾಲ್ ತಾಂಡದು ಆಗಿಲ್ಲ ಸರ್ ರೋಡ್.
ಹೌದ್ರಿ ಸರ, ಪೇಮೆಂಟ್ ಆಗಿದೆ ಅಂತ ಹೇಳ್ತ್ರಿ, ಇವ್ರು ಆಗಿಲ್ಲ ಅಂತ ಹೇಳ್ತಾರ.
ಈಗಿಂದಲ್ಲ, ಈಗಿಂದಲ್ರಿ, ನಾವು ಹಿಂದಿಂದ ಹೇಳಕತ್ತೀನಿ ನಾನು, ಈ ವರ್ಷದಿಂದಲ್ಲ ನಾನು.
ಪೇಮೆಂಟ್ ಕ್ಲಿಯರ್ ಆಗಿದಿಲ್ರಿ?
ಹಾ, ಆಗೈತಿ ಎಲ್ಲ.
ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಅವಧಿ.
ಹೌದ್ರಿ?
ಅಣ್ಣ, ಈಗ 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 ಇಲ್ಲಿ ಕೇಳ್ರಿ.
ಅದು ಸ್ವಲ್ಪ ಕ್ಲಿಯರ್ ಆಗಿ ತಿಳ್ಕೊಳ್ರಿ.
ಕೇಳ್ಕೊಳ್ರಿ.
ಬೇಡ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಅಂದಾಗ ಈ ವರ್ಷ ಪೀರಿಯಡ್ ಹೇಳಕತ್ತೀನಿ.
ಮಾಡ್ಸಿಲ್ಲ, ಹೋದ ವರ್ಷ ಕೆಲಸ ಆಗಿಲ್ಲ ನೋಡ್ರಿ ಅದು.
ಅದಕ್ಕೆ ಯಾವ್ದು ಕೆಲಸ ಆಗಿಲ್ಲ ಅಂತ ಹೇಳ್ರಿ.
ಪೇಂಟ್ ಮಾಡಿಲ್ಲ, ಹೋದ ವರ್ಷ ಪೇಂಟ್ ಮಾಡಿಲ್ಲ, ಈ ವರ್ಷ ಮಾಡ್ಯಾರ ಪೇಂಟ್ ಅದಕ್ಕೆ.
ಸರ್, ಅದು ಪೇಂಟ್ ಕ್ಯಾನ್ಸಲ್ ಪೇಂಟ್. ಹಾ, ಬೊಮ್ಮ ಕೊಟ್ಟು ಪೇಮೆಂಟ್ ಈ ವರ್ಷ ಮಾಡ್ಯಾರಂತ್ರಿ, ಹೋದ ವರ್ಷದಿಲ್ಲ. ಏ. ಕಾಕ್ರೆ.